BJP ಅವ್ರ ಸಿದ್ಧಾಂತ ಹಿಂದುತ್ವದ ಸಿದ್ಧಾಂತ. ಅದು ಮುಸ್ಲಿಮ್ ವಿರೋಧ ಮಾಡ್ಕೊತ ಇವತ್ತಿನ ತನಕ ಬಂದಿರತಕ್ಕಂಥದ್ದು ನಿನಗೂ ಗೊತ್ತು, ನನಗೂ ಗೊತ್ತು. ಮತ್ತು ಅದನ್ನು ಮಾಡಲಾರ್ದವ್ರಿಗೆ ಬೇರೆ ಏನು ಉದ್ಯೋಗ ಮಾಡಂತಿ, ಏನು ಮಾಡಂತ ಹೇಳು. ನೀ ಹೇಳು, ಯುವಕ ಇದೆಯಾ, ಹೊಸ ಆಲೋಚನೆಗಳು ಹೇಳು.
ಈಗ ಈ ಹಿಂದೆನೂ ಸರ್ ನಿಸಾರ್ ಅಹಮದ್ ಅಂತ ಹೇಳಿ ಉದ್ಘಾಟನೆ ಮಾಡಿದ್ರು, ಅವಾಗ ವಿರೋಧ ಮಾಡ್ತಾ ಇಲ್ಲ, ಈಗ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ಈಗ ಹುಟ್ಟುವ ಹೊತ್ನ್ಯಾಗ ನೀನು ಅರ್ಜಿ ಹಾಕಿ ಹುಟ್ಟಿಲ್ಲಪ್ಪ, ನಾನು ಅರ್ಜಿ ಹಾಕಿ ಹುಟ್ಟಿಲ್ಲ. ಇಂಥ ಜಾತಿ ಒಳಗೆ ಹುಟ್ಟಬೇಕು ಅಂತ ಆಕಸ್ಮಿಕವಾಗಿ ಹುಟ್ಟಿದೀವಿ. ಹುಟ್ಟಿದ ಮೇಲೆ ಪಟ್ಟಿ ಕಟ್ಕೊಂಡಿದ್ದೀವಿ, ಜಾತಿ ಪಟ್ಟಿ. ಏನು ಮಾಡೋಕ್ಕಾಗಲ್ಲ. ಇದು ಹಿಂದೂ ನಡ್ಕೊಂಡು ಬಂದಿದೆ, ಈಗೂ ನಡೀತಾ ಇದೆ, ಅದು ಮುಂದೂ ನಡೀತಾ ಇರ್ತದೆ.
ಸರ್, ಇನ್ನೊಂದು ಏನಂತಾರೆ, ಬಾನು ಮುಸ್ತಕ್ ಅವ್ರ ಮೇಲೆ ಕೆಂಪು ಮತ್ತು ಅರಿಶಿನ ಬಣ್ಣವನ್ನು ಭುವನೇಶ್ವರಿಗೆ ಹೋಲಿಸಿದ್ದಾರೆ. ನಾನೇ ನಿಲ್ಲಿ ಅದೇ ಒಂದು ಕಾರಣ ಇಲ್ಲ ಬಿಜೆಪಿಗೆ ಇದನ್ನಾಗ್ತಾ ಇದೆ ಅಂತ ವಿರೋಧ ಮಾಡೋದಕ್ಕೆ.
ಹೇಳಿನಲ್ಲಪ್ಪ, BJP ಅವರು ಕೆಲವೊಂದು ವಿರೋಧ ಮಾಡ್ತಕ್ಕಂಥ ಒಂದು ಅಜೆಂಡಾ ಕೆಲವೊಂದು ಮಾಡ್ಕೊಂಡಿರ್ತಾರೆ, ಆ ಅಜೆಂಡಾ ಪ್ರಕಾರ ಮಾಡ್ತಿರ್ತಾರೆ. ನಾವು ಸರ್ವ ಸಮಾಜವನ್ನು ಸಮನಾಗಿ ನೋಡ್ಕೊಂಡು ಹೋಗಬೇಕು ಅಂತೇಳಿ ಕಾಂಗ್ರೆಸ್ ಸಿದ್ಧಾಂತ, ಅವ್ರದ್ದು ಹಿಂದುತ್ವದ ಸಿದ್ಧಾಂತ. ಇವೆರಡು ಸಿದ್ಧಾಂತದ ಮಧ್ಯೆ ಅನೇಕ ವರ್ಷಗಳಿಂದ ನಡ್ಕೋತ ಬಂದಿದೆ, ಮುಂದೆ ನಡೀತದೆ. Thank you. BJP ಅವ್ರ ಸಿದ್ಧಾಂತ ಹಿಂದುತ್ವದ ಸಿದ್ಧಾಂತ. ಅದು ಮುಸ್ಲಿಮ್ ವಿರೋಧ ಮಾಡ್ಕೊತ ಇವತ್ತಿನ ತನಕ ಬಂದಿರತಕ್ಕಂಥದ್ದು ನಿನಗೂ ಗೊತ್ತು, ನನಗೂ ಗೊತ್ತು. ಮತ್ತು ಅದನ್ನು ಮಾಡಲಾರ್ದವ್ರಿಗೆ ಬೇರೆ ಏನು ಉದ್ಯೋಗ ಮಾಡಂತಿ, ಏನು ಮಾಡಂತ ಹೇಳು. ನೀ ಹೇಳು, ಯುವಕ ಇದೆಯಾ, ಹೊಸ ಆಲೋಚನೆಗಳು ಹೇಳು.
ಈಗ ಈ ಹಿಂದೆನೂ ಸರ್ ನಿಸಾರ್ ಅಹಮದ್ ಅಂತ ಹೇಳಿ ಉದ್ಘಾಟನೆ ಮಾಡಿದ್ರು, ಅವಾಗ ವಿರೋಧ ಮಾಡ್ತಾ ಇಲ್ಲ, ಈಗ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ?
ಈಗ ಹುಟ್ಟುವ ಹೊತ್ನ್ಯಾಗ ನೀನು ಅರ್ಜಿ ಹಾಕಿ ಹುಟ್ಟಿಲ್ಲಪ್ಪ, ನಾನು ಅರ್ಜಿ ಹಾಕಿ ಹುಟ್ಟಿಲ್ಲ. ಇಂಥ ಜಾತಿ ಒಳಗೆ ಹುಟ್ಟಬೇಕು ಅಂತ ಆಕಸ್ಮಿಕವಾಗಿ ಹುಟ್ಟಿದೀವಿ. ಹುಟ್ಟಿದ ಮೇಲೆ ಪಟ್ಟಿ ಕಟ್ಕೊಂಡಿದ್ದೀವಿ, ಜಾತಿ ಪಟ್ಟಿ. ಏನು ಮಾಡೋಕ್ಕಾಗಲ್ಲ. ಇದು ಹಿಂದೂ ನಡ್ಕೊಂಡು ಬಂದಿದೆ, ಈಗೂ ನಡೀತಾ ಇದೆ, ಅದು ಮುಂದೂ ನಡೀತಾ ಇರ್ತದೆ.
ಸರ್, ಇನ್ನೊಂದು ಏನಂತಾರೆ, ಬಾನು ಮುಸ್ತಕ್ ಅವ್ರ ಮೇಲೆ ಕೆಂಪು ಮತ್ತು ಅರಿಶಿನ ಬಣ್ಣವನ್ನು ಭುವನೇಶ್ವರಿಗೆ ಹೋಲಿಸಿದ್ದಾರೆ. ನಾನೇ ನಿಲ್ಲಿ ಅದೇ ಒಂದು ಕಾರಣ ಇಲ್ಲ ಬಿಜೆಪಿಗೆ ಇದನ್ನಾಗ್ತಾ ಇದೆ ಅಂತ ವಿರೋಧ ಮಾಡೋದಕ್ಕೆ.
ಹೇಳಿನಲ್ಲಪ್ಪ, BJP ಅವರು ಕೆಲವೊಂದು ವಿರೋಧ ಮಾಡ್ತಕ್ಕಂಥ ಒಂದು ಅಜೆಂಡಾ ಕೆಲವೊಂದು ಮಾಡ್ಕೊಂಡಿರ್ತಾರೆ, ಆ ಅಜೆಂಡಾ ಪ್ರಕಾರ ಮಾಡ್ತಿರ್ತಾರೆ. ನಾವು ಸರ್ವ ಸಮಾಜವನ್ನು ಸಮನಾಗಿ ನೋಡ್ಕೊಂಡು ಹೋಗಬೇಕು ಅಂತೇಳಿ ಕಾಂಗ್ರೆಸ್ ಸಿದ್ಧಾಂತ, ಅವ್ರದ್ದು ಹಿಂದುತ್ವದ ಸಿದ್ಧಾಂತ. ಇವೆರಡು ಸಿದ್ಧಾಂತದ ಮಧ್ಯೆ ಅನೇಕ ವರ್ಷಗಳಿಂದ ನಡ್ಕೋತ ಬಂದಿದೆ, ಮುಂದೆ ನಡೀತದೆ. Thank you.